ಕೊತ್ತಂಬರಿ ಬೀಜವನ್ನ ಹಲವು ಆಹಾರ ತಯಾರಿಯಲ್ಲಿ ಉಪಯೋಗಿಸಲಾಗುತ್ತೆ. ಜಗತ್ತಿನಾದ್ಯಂತ ಕೊತ್ತಂಬರಿ ಬೀಜದ ಬಳಕೆ ಸಮೃದ್ಧವಾಗಿದೆ. ಕೊತ್ತಂಬರಿ ಬೀಜದ ಪೌಡರ್ ಅನ್ನ ಉಪಯೋಗಿಸಲಾಗುತ್ತದೆ. ಆಹಾರದ ರುಚಿ ಭಿನ್ನವಾಗಲು ಇದನ್ನು ಉಪಯೋಗಿಸುತ್ತಾರೆ. ಆದರೆ ಕೊತ್ತಂಬರಿ ಬೀಜಕ್ಕೆ ಉತ್ತಮ ಔಷಧೀಯ ಗುಣಗಳು ಕೂಡ ಇವೆ ಎನ್ನುವುದು ನಿಮಗೆ ಗೊತ್ತಾ? ಕೊತ್ತಂಬರಿಯ ಕೆಲವು ಲಾಭಗಳು ಈ ರೀತಿಯಾಗಿವೆ. ಮೊದಲನೇದು ಸುಂದರ ಚರ್ಮ. ಕ್ಯಾಲಿಫೋರ್ನಿಯಾ ಆಯುರ್ವೇದ ವಿಶ್ವವಿದ್ಯಾಲಯ ನಡೆಸಿದ ಸಂಶೋಧನೆ ಪ್ರಕಾರ ಕೊತ್ತಂಬರಿ ಬೀಜ ವಿಭಿನ್ನ ಚರ್ಮದ ರೋಗಗಳಾದ ಇಸಿಮು, ತುರಿಕೆ, ರ್ಯಾಷಸ್ ಮತ್ತು ಉರಿಯೂತದ ಸಮಸ್ಯೆಯನ್ನು ನಿವಾರಿಸುತ್ತದೆ. ಕೊತ್ತಂಬರಿ ಬೀಜದಲ್ಲಿರುವ ನಿರೋಧಕ ಅಂಶಗಳು ಇದಕ್ಕೆ ನೆರವಾಗುತ್ತೆ. ಬಾಯಿಯ ಅಲ್ಸರ್ ಮತ್ತು ಬೊಬ್ಬೆ ಬೀಳುವುದಕ್ಕೂ ಕೊತ್ತಂಬರಿ ಬೀಜ ಉತ್ತಮ. ಕೊತ್ತಂಬರಿ ಬೀಜಗಳಲ್ಲಿ ಲಿನೋಲಿಕ್ ಆಸಿಡ್ ಇರುವ ಕಾರಣ ಉರಿಯೂತ ನಿವಾರಿಸಲು ಹಾಗೂ ನೋವು ನಿವಾರಿಸುವ ತತ್ವಗಳನ್ನು ಹೊಂದಿರುತ್ತವೆ. ಇನ್ನು ಎರಡನೇದು ಮಧುಮೇಹ ನಿಯಂತ್ರಣಕ್ಕೆ ನೆರವು. ಭಾರತ ವೇಗವಾಗಿ ವಿಶ್ವದ ಮಧುಮೇಹಿ ರಾಜಧಾನಿಯಾಗುತ್ತಿರುವ ಹಿನ್ನೆಲೆಯಲ್ಲಿ ಅದರ ಪರಿಹಾರಕ್ಕಾಗಿ ಕೆಲವು ಪುರಾತನ ಅಭ್ಯಾಸಗಳ ಪ್ರಕಾರ ಕೊತ್ತಂಬರಿ ಬೀಜಗಳನ್ನು ನಿತ್ಯವೂ ಉಪಯೋಗಿಸುವುದರಿಂದ ರಕ್ತದಲ್ಲಿ ಸಕ್ಕರೆ ಅಂಶವನ್ನ ನಿಯಂತ್ರಣದಲ್ಲಿಟ್ಟುಕೊಳ್ಳಬಹುದು. ಪೌಷ್ಟಿಕಾಂಶದ ಬ್ರಿಟಿಷ್ ಅಧ್ಯಯನವೊಂದು ಹೇಳಿರೋ ಪ್ರಕಾರ ಕೊತ್ತಂಬರಿ ಬೀಜಕ್ಕೆ ರಕ್ತದಲ್ಲಿ ಗ್ಲುಕೋಸ್ ಮಟ್ಟವನ್ನು ನಿಯಂತ್ರಿಸುವ ಗುಣ ಇದೆಯಂತೆ. ಇನ್ನು ಮೂರನೇದು ಕೂದಲ ಬೆಳವಣಿಗೆಗೆ ಸಹಾಯಕ. ಕೂದಲು ನಷ್ಟವಾಗಲು ಕೂದಲಿನ ಫಾಲಿಕಲ್ ಮತ್ತು ಹಾರ್ಮೋನ್ಗಳ ಅಸಮತೋಲನ ಮತ್ತು ಒತ್ತಡ ಕಾರಣಗಳಾಗಬಹುದು. ಅಷ್ಟೇ ಅಲ್ಲದೆ ಶಿಸ್ತಿಲ್ಲದ ಆಹಾರ ಸೇವನೆಯೂ ಒಂದು ಕಾರಣ. ಕೊತ್ತಂಬರಿ ಬೀಜಗಳು ಕೂದಲು ಉದುರುವುದನ್ನು ತಡೆಯುತ್ತವೆ. ಹೊಸ ಕೂದಲಿನ ಅಭಿವೃದ್ಧಿಗೂ ನೆರವಾಗುತ್ತವೆ. ಇವುಗಳು ಕೂದಲಿನ ಫಾಲಿಕಲ್ಗಳನ್ನು ವೃದ್ಧಿಗೊಳಿಸಿ ಹೆಚ್ಚಿನ ಅಭಿವೃದ್ಧಿಗೆ ಕಾರಣವಾಗುತ್ತವೆ. ಹೀಗೆ ಕೂದಲು ಉದುರುವ ಸಮಸ್ಯೆಯನ್ನ ನಿಯಂತ್ರಿಸಿಕೊಳ್ಳಬಹುದು. ಇನ್ನು ನಾಲ್ಕನೇದು ಉತ್ತಮ ಜೀರ್ಣಕ್ರಿಯೆಗೆ ಕೊತ್ತಂಬರಿ ಬೀಜಗಳಲ್ಲಿ ಆಂಟಿ ಆಕ್ಸಿಡೇಷನ್ ಗುಣ ಮತ್ತು ಡಯಟರಿ ಫೈಬರ್ ಇರೋ ಕಾರಣ ಯಕೃತ ಮತ್ತು ಜಠರದ ಚಲನೆಯನ್ನ ಆರೋಗ್ಯಕರವಾಗಿಸುತ್ತದೆ, ಜೀರ್ಣಕ್ರಿಯೆಗೆ ನೆರವಾಗುತ್ತದೆ. ಅಜೀರ್ಣವಾದಲ್ಲಿ ಕೊತ್ತಂಬರಿ ಬೀಜವನ್ನ ಆಹಾರದಲ್ಲಿ ಸೇವಿಸಬಹುದು. ಅಷ್ಟೇ ಅಲ್ಲದೆ ಕೊತ್ತಂಬರಿ ಬೀಜ ಆಹಾರಕ್ಕೆ ಸ್ವಾದವನ್ನು ಕೊಡೋ ಜೊತೆಗೆ ಜೀರ್ಣಕ್ರಿಯೆಗೂ ನೆರವಾಗುತ್ತೆ. ಉತ್ತಮ ಫೈಬರ್, ಫಾಸ್ಫರಸ್ ಮತ್ತು ಕ್ಯಾಲ್ಸಿಯಂ ಮೂಲ ಕೊತ್ತಂಬರಿ ಬೀಜ. ಇನ್ನು ಐದನೇದು ಕೊಲೆಸ್ಟ್ರಾಲ್ ನಿಯಂತ್ರಣ. ಕೊಲೆಸ್ಟ್ರಾಲ್ ಕಡಿಮೆ ಮಾಡಲು ಕೊತ್ತಂಬರಿ ಬೀಜ ಬಳಕೆ ಮಾಡಬಹುದು. ಕೋಲ್ಕತ್ತಾದ ಅಪೋಲೋ ಆಸ್ಪತ್ರೆಯ ಇಂದ್ರಾಣಿ ಸುಬ್ರಹ್ಮಣ್ಯಂ ಪ್ರಕಾರ ಕೊತ್ತಂಬರಿ ಬೀಜದಲ್ಲಿರುವ ಕೊರಿಯಾಂಡ್ರಿನ್ ಎನ್ನುವ ಸಂಯುಕ್ತ ಲಿಪಿಡ್ ಜೀರ್ಣಕ್ರಿಯೆಯನ್ನ ನಿಯಂತ್ರಿಸುತ್ತಾ ಕೊಲೆಸ್ಟ್ರಾಲ್ ಅನ್ನ ಮಟ್ಟವನ್ನ ಕಡಿಮೆ ಮಾಡುತ್ತೆ. ಆಯುರ್ವೇದದ ಪ್ರಕಾರ ಕೊತ್ತಂಬರಿ ಬೀಜಗಳು ದೇಹದ ಆಹಾರವನ್ನ ಜೀರ್ಣಿಸುವುದು ಮತ್ತು ಕೊಬ್ಬನ್ನು ಕರಗಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಇನ್ನು ಆರನೇದು ಶೀತ ಮತ್ತು ಜ್ವರಕ್ಕೆ ಔಷಧಿ. ವಿಟಮಿನ್ ಸಿ ಶಕ್ತಿಯುತ ಆಂಟಿ ಆಕ್ಸಿಡೆಂಟ್. ಕೊತ್ತಂಬರಿ ಬೀಜಗಳಲ್ಲಿ ಫಾಲಿಕ್ ಆಸಿಡ್, ವಿಟಮಿನ್ ಎ ಮತ್ತು ಬೀಟಾ ಕ್ಯಾರೋಟಿನ್ ಹಾಗೂ ಮುಖ್ಯವಾಗಿ ವಿಟಮಿನ್ ಸಿ ಇರುತ್ತದೆ. ವೇದಿಕ್ ಹೀಲಿಂಗ್ ಇನ್ ಮಾಧವಿ ರಾಥೋಡ್ ಪ್ರಕಾರ ಕೊತ್ತಂಬರಿ ಬೀಜಗಳು ಶೇಕಡಾ ಮೂವತ್ತರಷ್ಟು ವಿಟಮಿನ್ ಸಿ ಹೊಂದಿರೋ ಕಾರಣ ಶೀತ ಮತ್ತು ಜ್ವರ ನಿವಾರಿಸಲು ಉತ್ತಮವಾದವು. ಇನ್ನು ಏಳನೇ ಲಾಭ ಋತುಸ್ರಾವದ ಏರುಪೇರು ನಿವಾರಣೆ ಮಾಡಲು. ಅತಿಯಾದ ಋತುಸ್ರಾವದ ಸಮಸ್ಯೆ ಇರುವ ಮಹಿಳೆಯರಿಗೆ ಕೊತ್ತಂಬರಿ ಬೀಜಗಳು ನಿತ್ಯದ ಆಹಾರವಾಗಿದ್ರೆ ಅತಿ ಉತ್ತಮ ಎನ್ನುತ್ತಾರೆ ಕೋಲ್ಕತ್ತಾದ ಅಪೋಲೋ ಆಸ್ಪತ್ರೆಯ ಡಾಕ್ಟರ್ ಇಂದ್ರಾಣಿ. ಇನ್ನು ಇವರ ಪ್ರಕಾರ ಕೊತ್ತಂಬರಿ ಬೀಜಗಳು ಸಹಜವಾದ ಪ್ರಚೋದಕಗಳನ್ನು ಹೊಂದಿರುತ್ತವೆ. ಇವು ಎಂಡೋಕ್ರೈನ್ ಗ್ರಂಥಿಗಳನ್ನು ಪ್ರಚೋದಿಸಿ ಹಾರ್ಮೋನ್ಗಳು ಸಮತೋಲನ ಕಾಪಾಡಲು ನೆರವಾಗುತ್ತವೆ. ಹೀಗಾಗಿ ಋತುಸ್ರಾವದ ನೋವು, ಅತಿಯಾದ ಸ್ರಾವವನ್ನ ಇದು ತಡೆಯುತ್ತದೆ. ಅಷ್ಟೇ ಅಲ್ಲ, ಋತುಸ್ರಾವ ಏರುಪೇರನ್ನ ಕೂಡ ನಿಲ್ಲಿಸುತ್ತದೆ. ಈ ಲಾಭಗಳು ತಿಳಿದ ಮೇಲೆ ಕೊತ್ತಂಬರಿ ಬೀಜ ಆಹಾರದಲ್ಲಿ ಬೆರೆಸೋದಕ್ಕೆ ಹಿಂಜರಿಬೇಡಿ. ಯಾವುದಕ್ಕೂ ಈ ಮನೆಮದ್ದನ್ನು ಪ್ರಯತ್ನಿಸುವ ಮೊದಲು ಒಂದು ಬಾರಿ ನಿಮ್ಮ ಫ್ಯಾಮಿಲಿ ವೈದ್ಯರ ಸಲಹೆ ಪಡೆದುಕೊಳ್ಳೋದು ಮರೆಯಬೇಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.